ನಮಸ್ಕಾರ ವೀಕ್ಷಕರೇ, ಕದಂಬ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಮಂಜುನಾಥ್ ಕನ್ನಾಳೆ. ಮೊದಲಿಗೆ ಈ ದಿನದ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿಯಾಗಲು ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರನ್ನು ಗೆಲ್ಲಿಸಿ ದಲಿತ ಸಂಘರ್ಷ ಸಮಿತಿ ಮನವಿ. ಬೀದರ್ ಜಿಲ್ಲಾ ಪತ್ರಿಕಾಗೋಷ್ಠಿಯಲ್ಲಿ ಚುನಾವಣೆ ಕೊನೆ ದಿನದ ಪ್ರಚಾರದ ಮಾತು ಭಗವಂತ್ ಖೂಬಾ. ವಕೀಲರ ಮೇಲಿನ ಮಾರಣಾಂತಿಕ ಹಲ್ಲೆ ಪ್ರಕರಣ ಭೇದಿಸಿದ ಬೀದರ್ ನಗರ ಪೊಲೀಸರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರಾಜ್ಯ ಸಮಿತಿಯು ಎನ್ಡಿಎ ಒಕ್ಕೂಟದ ಬಿಜೆಪಿಯನ್ನು ಸೋಲಿಸಿ ಎನ್ಡಿಎ ಮೈತ್ರಿಕೂಟ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಲು ತೀರ್ಮಾನಿಸಲಾಗಿದ್ದು, ಈ ವಿಚಾರವಾಗಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಜೊತೆಯಲ್ಲಿ ಎರಡು ಮೂರು ಸುತ್ತು ಮಾತುಕತೆ ನಡೆಸಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಬೆಂಬಲ ನೀಡುವುದಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತೆಜ ಅವರು ಇಂದು ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದರು. ಕಳೆದ ಹತ್ತು ವರ್ಷಗಳಿಂದ ಅಧಿಕಾರ ನಡೆಸಿ ಬಿಜೆಪಿ ಮೋದಿ ಸರ್ಕಾರದ ಭಾರತಕ್ಕೆ ಕಪ್ಪು ಹಣ ತರಲಿಲ್ಲ, ಭಾರತೀಯರ ಖಾತೆಗೆ ಹದಿನೈದು ಲಕ್ಷ ಹಣವನ್ನು ಹಾಕಲಿಲ್ಲ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ನೀಡಲಿಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಆಗಲಿಲ್ಲ, ಸ್ವಚ್ಛ ಭಾರತ ಆಗಲಿಲ್ಲ, ಬೆಲೆ ಏರಿಕೆ ನಿಲ್ಲಲಿಲ್ಲ, ಜನರ ತೆರಿಗೆಯಿಂದ ಕಟ್ಟಿದ ಸರ್ಕಾರಿ ಸಂಸ್ಥೆಗಳನ್ನು ಖಾಸಗೀಕರಣಗೊಳಿಸಿ ಬಡವರನ್ನು ಬಡವರನ್ನಾಗಿಸಿ, ಶ್ರೀಮಂತರನ್ನು ಶ್ರೀಮಂತನಾಗಿಸಿ, ರೈತರ, ಕಾರ್ಮಿಕರ, ದಲಿತರ ಮತ್ತು ಮಹಿಳೆಯರ, ದೀನದಲಿತರ ಬದುಕು ಭೀಕರವಾಗಿದೆ ಎಂದರು. ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮ ಬೀರಿದೆ ಎಂದು ಈಗಾಗಲೇ ಕಂಪನಿ ಘೋಷಣೆ ಮಾಡಿದ್ದು, ಕೋವಿಡ್ ಲಸಿಕೆ ಪಡೆದ ಕೋಟ್ಯಾಂತರ ಭಾರತೀಯರ ಆರೋಗ್ಯ ಪರಿಸ್ಥಿತಿ ಏನು ಎಂದು ಪ್ರಶ್ನಿಸಿದರು. ಹತ್ತು ವರ್ಷಗಳಿಂದ ಮೋದಿಯವರ ಮೇಲೆ ಗ್ಯಾ ಗ್ಯಾರಂಟಿಗಳು ಜಾರಿಯಾಗಿಲ್ಲ. ಹೀಗಿರುವಾಗ ಈ ಚುನಾವಣೆಯಲ್ಲಿ ಘೋಷಣೆ ಮಾಡಿರುವ ಮೋದಿ ಗ್ಯಾರಂಟಿಗಳು ಜೀರೋ ವ್ಯಾರಂಟಿಯಾಗಿದೆ ಎಂದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪ್ರತಿಪಾದಿಸಿದವನ್ನು ಮೋದಿ ಸರ್ಕಾರ ಗಾಳಿಗೆ ತೂರಿದೆ. ಬಿಜೆಪಿ ಮೋದಿ ಸರ್ಕಾರವನ್ನು ಅಧಿಕಾರದಿಂದ ಕೆಳಗಿಳಿಸಲು ಇಂಡಿಯಾ ಒಕ್ಕೂಟದ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಎಐಸಿಸಿ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಪ್ರಧಾನಿಯನ್ನಾಗಿ ಮಾಡಲು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತೆ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಸದಸ್ಯರಾದ ರಾಜ್ಕುಮಾರ್ ಗುನ್ನಳ್ಳಿ, ಹನುಮಯ್ಯ ಮಾಸ್ಟರ್, ರವಿಕುಮಾರ್ ಡಿ ಪ್ರಭಾಕರ್, ಯಂಕ್ಬೇಕರ್ ಮಹೇಶ್ವರ್ ಡಿಗ್ಗಿ, ಮಿಲಿಂದ್ ಜಿ, ನಿಧಿ ಸುಪ್ಪೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತಂದರೆ, ಹದಿನೆಂಟನೇ ಲೋಕಸಭಾ ಚುನಾವಣೆ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಭಾರಿ ಗಂಭೀರವಾದ ಚುನಾವಣೆ ಇದಾಗಿದೆ.
ಅಂಬೇಡ್ಕರ್ ಕೊಟ್ಟಂಥ ಮತದಾನ, ಅಂಬೇಡ್ಕರ್ ಕೊಟ್ಟಂಥ ಓಟಿನ ಹಕ್ಕು ಸದ್ಬಳಕೆ ಆಗಬೇಕು, ಸದ್ಬಳಕೆ ಆಗಬೇಕು, ದುರ್ಬಳಕೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ದೇಶದಲ್ಲಿ ಸುಮಾರು ಹತ್ತು ವರ್ಷದಿಂದ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ನೇತೃತ್ವದ ಮೋದಿ ಸರ್ಕಾರ ದೇಶದ ಎಲ್ಲ ರಂಗದಲ್ಲೂ ಸಂಪೂರ್ಣ ವಿಫಲವಾಗಿದೆ. ಮಾತೆತ್ತಿದರೆ ಅವರು ಈ ದೇಶದಲ್ಲಿ ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಅವರ ಒಬ್ಬ ಸಂಸತ್ ಸದಸ್ಯರು ಅನಂತಕುಮಾರ್ ಹೆಗಡೆ ಅವರು ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಅವ್ರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳಿಲ್ಲ, ಅವ್ರ ಮೇಲೆ ಯಾವುದೇ ರಾಷ್ಟ್ರದ್ರೋಹದ ಕೇಸು ಬುಕ್ ಮಾಡಲಿಲ್ಲ ಅಂತಂದರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ ಅಂದರೆ ಸಂವಿಧಾನ ಬದಲಾಯಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅನ್ನೋದು ತೀರ್ಮಾನ ಬಿ ಜೆ ಪಿಯವರಲ್ಲಿದೆ. ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಸಂವಿಧಾನ ಉಳಿಬೇಕು, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಈ ದೇಶದಲ್ಲಿ ಬಹುತ್ವ ಉಳಿಬೇಕು, ಸರ್ವ ಜನರು ಸಮಾನವಾಗಿ ಬದುಕಬೇಕು, ಇದು ಶಾಂತಿಯ ತೋಟ. ಆ ಕಾರಣಕ್ಕಾಗಿ ನಾವು ದಲಿತ ಸಂಘರ್ಷ ಸಮಿತಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಕಳೆದ ಒಂದು ಏನೋ ಹದಿನಾರನೇ ತಾರೀಕು ಮಾರ್ಚ್ ಹದಿನಾರನೇ ತಾರೀಕು ಎಲೆಕ್ಷನ್ ನೋಟಿಫಿಕೇಷನ್ ಆಯಿತು. ಆವತ್ತಿಂದ ನಾವು ಎಲ್ಲ ಎಲ್ಲರ ಜೊತೆ ಮಾತಾಡಿ ಕೆ ಪಿ ಸಿ ಸಿ ಅಧ್ಯಕ್ಷರ ಡಿ ಕೆ ಶಿವಕುಮಾರ್ ಅವರವರು ಇರ್ಬೋದು, ಅಥವಾ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಮತ್ತು ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮತ್ತು ಇವರೆಲ್ಲರ ಜೊತೆ ಮಾತಾಡಿ ಈ ದೇಶಕ್ಕೆ ಅನಿವಾರ್ಯವಾಗಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರಬೇಕು ಅನ್ನೋ ತೀರ್ಮಾನಕ್ಕೆ ನಾವು ದಲಿತ ಸಂಘರ್ಷ ಸಮಿತಿ ಇಡೀ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಬೆಂಬಲ ಕೊಟ್ಟಿದ್ದೇವೆ. ನಾವು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಭಾರಿ ನೋವಿನಿಂದ ಈ ದೇಶದಲ್ಲಿ ಇದ್ದೇವೆ ಇವತ್ತು. ದಲಿತರು, ರೈತರು, ಕಾರ್ಮಿಕರು, ಅಲ್ಪಸಂಖ್ಯಾತರು, ಬಡಜನರು ಭಾರಿ ಕಷ್ಟದ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೇವೆ. ಹದಿನೈದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಅಂತೇಳಿ ಹತ್ತು ವರ್ಷದಿಂದ ಘೋಷಣೆ ಮಾಡಿದಂಥವರು ಹದಿನೈದು ಪೈಸಾ ಕೊಡಲಿಲ್ಲ. ಮತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದರು, ಯಾವುದು ಕಲ್ಯಾಣ ಆಗಲಿಲ್ಲ. ಮತ್ತು ಬೆಲೆ ಏರಿಕೆ ನಿಯಂತ್ರಣ ಮಾಡಲಿಲ್ಲ. ಮತ್ತು ಎಲೆಕ್ಟ್ರೋಲ್ ಬಾಂಡ್ ಮುಖಾಂತರ ಎಲೆಕ್ಟ್ರೋಲ್ ಬಾಂಡ್ ಮುಖಾಂತರ ದೇಣಿಗೆ ತಗೊಂಡ್ರು, ಪಕ್ಷದ ಹೆಸರಲ್ಲಿ ಪಕ್ಷಕ್ಕೆ ತಗೊಂಡ್ರು. ಇದು ದೊಡ್ಡ ಬಹ ಬಹುದೊಡ್ಡ ಭ್ರಷ್ಟಾಚಾರ ನಡೀತಿದೆ. ಅದರ ಜೊತೆಗೆ ಕೋವಿಡ್ ಲಸಿಕೆ ಹಾಕುವಂಥ ವಿಚಾರದಲ್ಲಿ ದೇಶ ಕೋವಿಡ್ ಲಸಿಕೆಯಲ್ಲಿ ಜನ ಸಾಯ್ತಾ ಇದ್ದರೆ, ಆ ಕೋವಿಡ್ ಲಸಿಕೆ ಹಾಕುವಾಗ ಆ ಕೋವಿಡ್ ಲಸಿಕೆಯಲ್ಲಿ ಇವತ್ತು ಅವ್ರು ಕೋರ್ಟ್ ಮುಂದ್ಗಡೆ ಅಪ್ಡೇಟ್ ಹಾಕಿದ್ದಾರೆ, ನಾವು ಕೋವಿಡ್ ಲಸಿಕೆ ಅದು ಪ್ರಾಣಕ್ಕೆ ಅಪಾಯ ಇದೆ ಅಂತೇಳಿ ಅವರು ಯಾವ ಕಂಪ್ನಿಯವರು ಒಪ್ಕೊಂಡಿದ್ದಾರೆ. ಅಂಥ ಅಪಾಯಕಾರಿ ಕೋವಿಡ್ ಲಸಿಕೆಯನ್ನು ಕೊಟ್ಟು ಈ ದೇಶದಲ್ಲಿ ಸುಮಾರು ನೂರೈವತ್ತು ಕೋಟಿ ಜನರ ಭವಿಷ್ಯ ಏನಾಗ್ತದೆ, ಅವರ ಆರೋಗ್ಯದ ಪರಿಸ್ಥಿತಿ ಏನಾಗ್ತದೆ, ನಾವೆಲ್ಲರೂ ಕೂಡ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ನಾವು ಈ ದೇಶದಲ್ಲಿ ನಮ್ಮ ಹಕ್ಕು ಓಟು, ನಮ್ಮ ತೆರಿಗೆ ಇಷ್ಟೇ ಇರೋದು ಪ್ರಜಾಪ್ರಭುತ್ವ ಅಂದರೆ. ನಮ್ಮ ಓಟು ನಮ್ಮ ಹಕ್ಕು, ನಮ್ಮ ತೆರಿಗೆ ನಮಗಾಗಿ ದೊಡ್ಡ ನಮ್ಮ ನಮಗಾಗಿ ಸದ್ಬಳಕೆ ಆಗಬೇಕು. ನಾವು ಕೊಟ್ಟಂಥ ಓಟಿಂದ, ನಾವು ಕೊಟ್ಟಂಥ ತೆರಿಗೆಯಿಂದ ದೇಶದ ಕಲ್ಯಾಣ ಆಗಬೇಕು, ರಾಷ್ಟ್ರದ ಕಲ್ಯಾಣ ಆಗಬೇಕು, ರಾಜ್ಯದ ಕಲ್ಯಾಣ ಆಗಬೇಕು, ಜಿಲ್ಲೆ ಕಲ್ಯಾಣ ಆಗಬೇಕು. ಈ ಕೆಲಸನ ಮಾಡೋದು ಬಿಟ್ಟು ಇವರು ಬೇರೆ ಬೇರೆ ರೀತಿ ಏನೇನೋ ಮಾಡೋಕೆ ಹೊರಡ್ತಾ ಇದ್ದಾರೆ. ಅದರಿಂದ ದೇಶಕ್ಕೆ ಖಾತ್ರಿ ಇಲ್ಲ, ಭವಿಷ್ಯ ಇಲ್ಲ. ಯಾವುದೇ ಕಾರಣಕ್ಕೆ ಈ ದೇಶದಲ್ಲಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ನೇತೃತ್ವದ ಮೋದಿ ಸರ್ಕಾರ ದೇಶವನ್ನು ಬಿಟ್ಟು ಹೋಗಬೇಕಾಗಿದೆ. ಈ ದೇಶದಿಂದ ಅವರನ್ನು ನಾವು ಆಚೆ ಕಳಿಸ್ಬೇಕಾಗಿದೆ. ಈ ದೇಶದ ಪರಿಸ್ಥಿತಿಯಲ್ಲಿ ಭಾರಿ ಎಲ್ಲ ಜನರು, ಎಲ್ಲ ಜನರು, ಎಲ್ಲ ಜಾತಿ ಜನರು, ಎಲ್ಲ ಸಮಾಜ ಸಮಾಜದ ಜನರು, ಎಲ್ಲ ಧರ್ಮದ ಜನರು ಸಮಾನತೆಯಿಂದ ಬದುಕಿದಂಥ ದೇಶ ಭಾರತ ದೇಶ. ಈ ಭಾರತ ದೇಶಕ್ಕೊಂದು ಪರಂಪರೆ ಇದೆ. ಈ ಇಂಥ ದೇಶಕ್ಕೆ ವಿಶ್ವ ಮೆಚ್ಚುವಂಥ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅನ್ನುವ ನ್ಯಾಯ ಇದೆ. ಆ ನ್ಯಾಯ ಎಲ್ರಿಗೂ ಅಪ್ಲೈ ಆಗುತ್ತೆ. ಇಲ್ಲಿ ಎಲ್ಲರೂ ಕೂಡ ನ್ಯಾಯಯುತವಾಗಿ ಶಾಂತಿಯಿಂದ ಬದುಕಬೇಕಾಗುತ್ತೆ, ನೆಮ್ಮದಿಯಿಂದ ಬದುಕಬೇಕಾಗುತ್ತೆ. ಆ ಸಂವಿಧಾನದ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಇವರು ದೇಶನ ಆಳಲಿಕ್ಕೆ ಯೋಗ್ಯತೆ ಇಲ್ಲ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಅನ್ನೋದು ತೀರ್ಮಾನ ದೇಶದಲ್ಲಾಗಿದೆ. ವಿರೋಧಿ ಅಲೆ ಪ್ರಾರಂಭ ಆಗಿದೆ. ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತವೆ. ಅದ್ರ ಜೊತೆಗೆ ಇಲ್ಲಿನ ಒಂದು ಏನು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು ಉತ್ತಮ ಅಭ್ಯರ್ಥಿ ಇದ್ದಾರೆ. ಸಾಗರ್ ಖಂಡ್ರೆ ಅವರು ಅವರ ಫ್ಯಾಮಿಲಿ ಸಮಾಜ ಸೇವೆ ಮಾಡಿದಂಥ ಫ್ಯಾಮಿಲಿ. ಈಶ್ವರ್ ಖಂಡ್ರೆ ಅವರು ಇರ್ಬೋದು, ಅವ್ರ ಮಗ ಇವರು ನಮ್ಮ ಸಾಗರ್ ಖಂಡ್ರೆ ಅವರು ಕೂಡ ಸಾಮಾಜಿಕವಾಗಿ ಬಸವಣ್ಣ ಶರಣ ಸಾಹಿತ್ಯದಿಂದ ಬಂದಂಥವರು. ಇವರು ಗೆಲ್ಲೋದ್ರ ಮುಖಾಂತರ ಬೀದರ್ ಜಿಲ್ಲೆಯಲ್ಲಿ ಬೀದರ್ ಜಿಲ್ಲೆಯ ಮತದಾರರು ಅವರನ್ನು ಗೆಲ್ಲಿಸ್ಬೇಕಾಗಿ ಮನವಿ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಅವ್ರು ಗೆಲ್ಲೋದ್ರಿಂದ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಬೇಕು, ಪ್ರಧಾನಮಂತ್ರಿ ಆ ಮಾಡ್ತೀವಿ ಅಂತೇಳಿ ಈ ಹಿಂದೆ ಇಂಡಿಯಾ ಒಕ್ಕೂಟ ಅವರನ್ನು ಘೋಷಣೆ ಮಾಡಿದೆ. ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ಮಲ್ಲಿಕಾರ್ಜುನ ಖರ್ಗೆ ಅಂತ ಇಡೀ ರಾಷ್ಟ್ರದಲ್ಲಿ ನಡೆದಂಥ ಸಭೆಗಳಲ್ಲಿ ಘೋಷಣೆ ಮಾಡಿದ್ದಾರೆ. ಈ ದೇಶದಲ್ಲಿ ಒಬ್ಬ ದಲಿತರು, ಒಬ್ಬ ನಿಷ್ಠಾವಂತರು, ಒಬ್ಬ ಒಬ್ಬ ಅಂಬೇಡ್ಕರ್ವಾದಿ, ಒಬ್ಬ ಪ್ರಧಾನಿ ಆಗಬೇಕು ಅಂತಂದರೆ ನಾವು ನಮ್ಮ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಕರ್ನಾಟಕದಿಂದ ಗೆದ್ದೋಗ್ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇವತ್ತು ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಮ್ಮ ಜಿಲ್ಲಾ ಶಾಖೆ ವತಿಯಿಂದ, ನಾವು ರಾಜ್ಯ ಸಮಿತಿ ವತಿಯಿಂದ ನಾವೆಲ್ಲ ಮತದಾರರಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಶಾಂತಿಯುತವಾಗಿ ನಮ್ಮ ಹಕ್ಕು, ನಮ್ಮ ಓಟು, ನಮ್ಮ ಓಟು ಇಂಡಿಯಾ ಒಕ್ಕೂಟದ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರಿಗೆ ಆಗಬೇಕು, ಸಾಗರ್ ಖಂಡ್ರೆ ಅವರನ್ನು ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಬೇಕು ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ.
ಬೀದರ್ ಜಿಲ್ಲಾ ಪತ್ರಿಕಾಗೋಷ್ಠಿಯಲ್ಲಿ ಭಗವಂತ್ ಖೂಬಾ ಅವರು ಚುನಾವಣೆಯ ಕೊನೆ ದಿನದ ಪ್ರಚಾರದ ಕುರಿತು ಮಾತನಾಡಿದರು. ಕಳೆದ ಐವತ್ತು ದಿನಗಳ ಚುನಾವಣೆ ಘೋಷಣೆಯ ನಂತರದಲ್ಲಿ ಭಾರತೀಯ ಜನತಾ ಪಕ್ಷದ ಅನೇಕ ಚಟುವಟಿಕೆಗಳು, ಸಂಘಟನಾ ಚಟುವಟಿಕೆಗಳು, ಜನಸಭೆಗಳು, ಪಾದಯಾತ್ರೆ, ಮನೆ ಮನೆ ಸಂಪರ್ಕಗಳು, ಹೀಗೆ ಎಲ್ಲ ಚಟುವಟಿಕೆಗಳು ಸಂಘಟನೆ ವಹಿಸಿಕೊಂಡಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಜನಸಭೆ ಹರಿದು ಬಂದಂಥ ಜನಸಾಗರ ಮತ್ತು ನನ್ನ ಪಾದಯಾತ್ರೆಯಲ್ಲಿ ಬಂದಿದ್ದ ಜನಸಾಗರ ಅವರ ಮನದಲ್ಲಿರುವಂಥ ಭಾವನೆಗಳು ಯಾವ ವಿಷಯದಲ್ಲಿ ಮೇಲೆ ಮತ ಹಾಕಬೇಕು ಎಂಬ ಮತ ಬಾಂಧವರಲ್ಲಿ ಕಾಣುತ್ತಾ ಇತ್ತು. ಈ ಚುನಾವಣೆ ನಮ್ಮ ಭವಿಷ್ಯ ನಿರ್ಮಾಣ ಮಾಡುವಂತಹ ಚುನಾವಣೆ ಎನ್ ಎನ್ನುವಂಥ ಸಾಮಾನ್ಯ ಜನರು ಮಾತಾಡುವಂತಹ ವಿಷಯವಾಗಿತ್ತು. ನಾನು ಕೂಡ ಕಳೆದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಅನೇಕ ಚುನಾವಣೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದಾಗ ಈ ಚುನಾವಣೆ ಬಂದಂತಹ ಮಹತ್ವದ ವಿಷಯ ಎಂದೆಂದಿಗೂ ನೋಡಿರಲಿಲ್ಲ ಎಂದರು.
ಕಳೆದ ಐವತ್ತು ದಿವಸದಿಂದ ಚುನಾವಣೆ ಘೋಷಣೆಯಾದ ನಂತರದಲ್ಲಿ ಭಾರತೀಯ ಜನತಾ ಪಕ್ಷದ ಅನೇಕ ಚಟುವಟಿಕೆಗಳು, ಸಂಘಟನಾತ್ಮಕ ಚಟುವಟಿಕೆಗಳು, ಚುನಾವಣಾ ಪ್ರಚಾರದ ಚಟುವಟಿಕೆಗಳು, ಜನಸಭೆಗಳು, ಪಾದಯಾತ್ರೆಗಳು, ಮನೆ ಮನೆ ಸಂಪರ್ಕಗಳು, ಹೀಗೆ ಎಲ್ಲ ಚಟುವಟಿಕೆಗಳಲ್ಲಿ ಸಂಘಟನೆಯಲ್ಲಿ ತೊಡಗಿಸ್ ತೊಡಗಿಸಿಕೊಂಡಿದ್ದಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಮತ್ತು ಜನಸಭೆಗೆ ಹರಿದು ಬಂದಂಥ ಜನಸಾಗರ ಮತ್ತು ನನ್ನ ಒಂದು ಪಾದಯಾತ್ರೆಯಲ್ಲಿ ಗ್ರಾಮ ಮಟ್ಟದಲ್ಲಿ ನನ್ನ ಪ್ರಚಾರದಲ್ಲಿ ಬಂದಿದಂತಹ ಜನಸಾಗರ, ಅವರ ಮನದಲ್ಲಿರುವಂಥ ಭಾವನೆಗಳು, ಚುನಾವಣೆಯನ್ನು ಯಾವ ವಿಷಯದ ಮೇಲೆ ಚುನಾವಣೆಗೆ ಮತಗಳನ್ನು ಹಾಕಬೇಕನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಮತದಾರರಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಈ ಚುನಾವಣೆ ಕೇವಲ ಯಾರಿಗೊಬ್ಬರಿಗೆ ಎಂ ಪಿ ಜನಪ್ರತಿನಿಧಿ ಮಾಡಲಿಕ್ಕೆ ಮಾತ್ರ ಸೀಮಿತವಲ್ಲ. ಈ ಚುನಾವಣೆ ನಮ್ಮ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಮತವನ್ನು ಹಾಕುವಂಥ ಚುನಾವಣೆ ಅನ್ನುವಂಥದ್ದನ್ನು ಸಾಮಾನ್ಯ ಜನ ಕೂಡ ಮಾತನಾಡುವಂಥ ಈ ವಿಷಯವಾಗಿತ್ತು. ನಾನು ಕೂಡ ಕಳೆದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಅನೇಕ ಚುನಾವಣೆಗಳಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದಾಗ ಈ ಚುನಾವಣೆಯಲ್ಲಿರುವಂಥ ಈ ಮಹತ್ವದ ವಿಷಯ ಹಿಂದೆಂದೂ ನಾವು ನೋಡಿರಲಿಲ್ಲ. ಅಂದರೆ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಮತ್ತು ನರೇಂದ್ರ ಮೋದಿಯವರು ಮತದಾನದ ಮಹತ್ವ ಕೂಡ ತಿಳಿಸಿದ್ದಾರೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇತ್ತು.
ಆಸ್ತಿಯ ಮೂಲ ಮಾಲೀಕರಾದಂತಹ ಕಾಶಪ್ಪ ದೇಶ್ಮುಖ್ ವಡಗಾಂವ್ ಇವರು ಕಲ್ಯಾಣರಾವ್ ವಡಸಾರೆ ಅವರಿಂದ ಮಾರಿರುತ್ತಾರೆ. ಇವರಿಂದ ಶ್ರೀ ಶ್ರೀಧರ್ ಅನ್ನುವ ವ್ಯಕ್ತಿಗೆ ಮಾರಿರುತ್ತಾರೆ. ಇವರಿಂದ ಆ ಆಸ್ತಿಯನ್ನು ಸುಮಾರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ವಡಗಾಂವ್ ಗ್ರಾಮದಲ್ಲಿ ಮೂರು ಎಕರೆ ಒಂದು ಗುಂಟೆ ಜಮೀನನ್ನು ಖರೀದಿ ಮಾಡಿರುತ್ತಾರೆ. ಆ ಆಸ್ತಿಯು ವಕೀಲರಾದ ತನ್ನ ಮಗಳು ಮತ್ತು ಸೋದರಳಿ ಅವರಿಗೆ ಕೊಡಿಸಿರುತ್ತಾರೆ. ಮೊದಲು ಆ ಜಮೀನು ಮಾರಾಟವಾದಾಗ ಅದರ ಬೆಲೆ ಸುಮಾರು ಹತ್ತು ಲಕ್ಷ ರೂಪಾಯಿ ಇತ್ತು. ಆದರೆ ಇವತ್ತಿನ ರೇಟು ಒಂದು ಎಕರೆಗೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಇದೆ. ಕಾಶಪ್ಪ ದೇಶ್ಮುಖ್ ವಡಗಾಂವ್ ಇವರು ಇನ್ನೊಬ್ಬ ಮೂರನೇ ವ್ಯಕ್ತಿ ಕಡೆಯಿಂದ ವಕೀಲರಿಗೆ ಫೋನ್ ಮಾಡಿ ನನ್ನ ಜಮೀನು ನನಗೆ ವಾಪಸ್ ಕೊಡಿ, ನಿಮ್ಮ ದುಡ್ಡು ನೀವು ತೆಗೆದುಕೊಳ್ಳಿ ಎಂದು ಹೇಳಿರುತ್ತಾರೆ. ಆದರೆ ಆ ಆಸ್ತಿಯು ನನ್ನ ಮಗಳು ಇನ್ನೊಂದು ಆ ಆಸ್ತಿಯನ್ನು ಮಾರಿ ಈ ಜಮೀನು ಖರೀದಿ ಮಾಡಿರುತ್ತಾರೆ. ಆ ಆಸ್ತಿಯು ನಾನು ವಾಪಸ್ ಮಾಡು ಕೊಡುವುದಕ್ಕೆ ನಾನು ಖರೀದಿ ಮಾಡಿಲ್ಲ ಎಂ ಎಂದು ಮೀಡಿಯೇಟರ್ ಆದ ರಾಜ್ಕುಮಾರ್ ಅವರಿಗೆ ಹೇಳಿರುತ್ತಾರೆ. ಆದರೆ ಇಪ್ಪತ್ತು ದಿನಗಳು ಆದ ಮೇಲೆ ಪುನಃ ಕಾಲ್ ಮಾಡಿ ಜಮೀನು ವಾಪಸ್ ಕೊಡಿ ಎಂದು ಹೇಳುತ್ತಾರೆ. ಆಗಲೂ ಆಗುವುದಿಲ್ಲ ಎಂದಾಗ ನಾನು ಬೀದರ್ಗೆ ಬರುವಾಗ ದಾರಿಯಲ್ಲಿ ನಾನು ಟೀ ಕುಡಿಬೇಕು ಅಂತ ಕಾರ್ ನಿಲ್ಲಿಸಿದಾಗ ನನ್ನನ್ನು ಫಾಲೋ ಮಾಡಿಕೊಂಡು ಬಂದು ವಕೀಲರ ಮೇಲೆ ಕಣ್ಣಲ್ಲಿ ಖಾರದ ಪುಡಿ ಎರಚಿ ಮಚ್ಚಿನಿಂದ ಮೂಗಿನ ಮೇಲೆ ಮತ್ತು ಕೈ ಮೇಲೆ ಮಚ್ಚು ಬೀಸಿದ್ದಾರೆ. ಅಲ್ಲಿಂದ ಅವರು ಓಡಿ ಹೋಗಲು ಪ್ರಯತ್ನ ಮಾಡಿದಾಗ ಕಾರಿನ ಮೇಲೆ ಕಾರ್ ಹಾಕಿರುತ್ತಾರೆ. ಆಗಲೂ ಗಾಯಗೊಂಡ ನಂತರ ಕೂಡ ಅಲ್ಲಿಂದ ಸ್ವಲ್ಪ ದೂರ ಓಡಿ ಯಾವುದೋ ಮನೆಯೊಂದರಲ್ಲಿ ಸೇರಿಕೊಂಡು ಆ ದುಷ್ಕರ್ಮಿಗಳಿಂದ ಅಲ್ಲಿಂದ ಓಡಿ ಹೋಗುತ್ತಾರೆ.
ನನ್ನ ಹೆಸರು ಬಿ ಸಿ ಕರ್ಸೆ ಅಡ್ವೊಕೇಟ್. ನಾನು ವಕೀಲ ವೃತ್ತಿ ಮಾಡೋದು ಔರಾದ್ ಬಿನಲ್ಲಿ. ಸುಮಾರು ಮೂವತ್ತೊಂದು ಮೂವತ್ತೆರಡು ವರ್ಷ, ಸುಮಾರು ಎರಡು ಸಾವಿರ ಇಪ್ಪತ್ತ್ಮೂರು ಡಿಸೆಂಬರಂದು ವಡಗಾಂವ್ ಗ್ರಾಮದಲ್ಲಿ ಮೂರು ಎಕರೆ ಒಂದು ಗುಂಟೆ ಜಮೀನನ್ನು ಖರೀದಿ ಮಾಡಿ ನನ್ನ ಮಗಳ ಹಾಗೂ ನನ್ನ ಸಹೋದರಳಿಯನಿಗೆ ಜಮೀನು ಕೊಡಿಸಿರುತ್ತೇನೆ. ಆ ಜಮೀನಿನ ಮೂಲ ಮಾಲೀಕರು ಕಾಶಪ್ಪ ದೇಶ್ಮುಖ್ ಅಂತ. ಅವರು ಮೂರು ವರ್ಷದ ಮೊದಲೇ ಮಾರಾಟ ಮಾಡಿದ್ದಾರೆ ಕಲ್ಯಾಣರಾವ್ ಅಡಸಾರಿ ಎಂಬ ವ್ಯಕ್ತಿಗೆ. ಕಲ್ಯಾಣರಾವ್ ಅಡಸಾರಿ ಅವರಿಂದ ಶ್ರೀಧರ ಅಂತೇಳಿ ಒಬ್ಬರು ಇನ್ನೊಬ್ಬರು ಅದರ, ಅವ್ರು ಖರೀದಿ ಮಾಡಿದ್ದಾರೆ. ಅವ್ರ ಹತ್ರ ಆ ಜಮೀನನ್ನು ನಾನು ಖರೀದಿ ಮಾಡಿರ್ತೇನೆ. ಮೊದಲು ಮಾರಾಟ ಮಾಡಿನಾಗ ಆ ಜಮೀನಿನ ಕಿಮ್ಮತ್ತು ಕೇವಲ ಹತ್ತು ಲಕ್ಷ ಇತ್ತು. ಆದರೆ ಇವತ್ತಿಗೆ ಇವತ್ತಿನ ರೇಟು ಒಂದು ಎಕರೆಗೆ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ರೂಪಾಯಿ ಜಮೀನು ಎಕರೆಗಿದೆ. ಆ ಜಮೀನು ಖರೀದಿ ಮಾಡಿದ ನಂತರ ಮೂಲ ಜಮೀನು ಮಾರಾಟ ಮಾಡಿದರ ಕಾಶಪ್ಪ ದೇಶಮುಖ್ ಸಾಕಿನ ವಡ್ಗಾಂವ್ ಅವರು ಇನ್ನೊಬ್ಬರ ಮೂರನೇ ವ್ಯಕ್ತಿ ಥ್ರೋ ನನಗೆ ಫೋನ್ ಮಾಡಿ ಹೇಳಿದ್ರು, ವಕೀಲ್ ಸಾಹೇಬ್ ಏನು ಜಮೀನು ತಗೊಂಡ್ರ ಆ ಜಮೀನು ಅಂತಂದ್ರೆ ನನಗೆ ವಾಪಸ್ ಕೊಡು ಅಂತ ಹೇಳ್ರಿ, ಅವ್ರ ದುಡ್ಡು ಅವ್ರಿಗೆ ವಾಪಸ್ ಕೊಡ್ತೇವೆ ಅಂತ ನನಗೆ ಮೀಡಿಯೇಟ್ರಿ ಆಗಿದ್ದನು ಅವನು ನನಗೆ ಫೋನ್ ಮಾಡಿ ಕೇಳಿದನು. ನಾನು ನಾವು ಜಮೀನು ತಗೊಂಡೇನಂತಂದ್ರೆ ಈ ಸ್ಕೂಲ್ ಬಿಲ್ಡಿಂಗ್ ಕಟ್ಟೋ ಸಲುವಾಗಿ ತಗೊಂಡಿಂದ ನಮ್ಮ ಮಗಳಿಗೆ ಕೊಡ್ಸೀವಿ, ಮತ್ತು ಈಗ ಅದು ಹ್ಯಾಂಗೆ ಕುಲ್ಡ ಬರ್ತದೆ, ನನ್ನ ಮಗಳು ಬೇರೆ ಪ್ರಾಪರ್ಟಿ ಮಾರಿ ಜಮೀನು ಪರ್ಚೇಸ್ ಮಾಡಿಂದದ, ಯಾವ ನಮ್ಮ ಮಗಳು ಮಾರಾಟ ಮಾಡಿದ ಪ್ರಾಪರ್ಟಿ ಏನಂತಂದ್ರೆ ಅದು ವಾಪಸ್ ಅವ್ರು ಕೊಡ್ತಾರೆ ನಮ್ಗೆ. ಸರಿ ತಗೋ ಅಂದ್ರೆ ಈ ಥರ ಐವತ್ತು ಲಕ್ಷ ಅರವತ್ತು ಲಕ್ಷ ಏನಾದ್ರು ಅಂದ್ರೆ ನಮ್ಗೆ ಮೂವತ್ತು ಲಕ್ಷ ಮಾಡಿ ವಾಪಸ್ ತಗೋ ಅಂತೇಳಿ ಅಂತ ನಾನು ಯಾರು ಮೀಡಿಯೇಟರ್ ನನ್ನ ಜೊತೆ ಇದ್ರು ಅವ್ರಿಗೆ ನಾನು ಹೇಳ್ದೆ ನಾನು. ಅದಕ್ಕೆ ಅವ್ರು ನನಗೇನು ಮಾತಾಡಲಿಲ್ಲ. ಮೊನ್ನೆ ಈ ಒಂದು ಇಪ್ಪತ್ತು ದಿವ್ಸಗಳಿಗೆ ಮಾತಾಡಿದ್ದು. ಆದ್ರೆ ಆ ನಂತರ ನೆಕ್ಸ್ಟ್ ಡೇ ಅವ್ರು ತಮ್ಮ ಸುಭಾಷ್ ವಡ್ಗಾಂವ್ ಗ್ರಾಮದ ಚೌರಸ್ತದಲ್ಲಿ ಅವ್ರು ಕರ್ಸೆ ಹೋಗ್ತದೆ, ಹ್ಯಾಂಗೆ ಕಬ್ಜಕ್ಕೆ ಬರ್ತಾರ ಹೊಲಕ್ಕೆ ನಾನು ನೋಡ್ಕೋತೀನಿ, ಜಮೀನು ಮೂಲ ನಮ್ಮದು ಅದ, ಅದು ಅವತ್ತು ಹತ್ತು ಲಕ್ಷ ರೂಪಾಯಿ ಎಕರೆ ಜಮೀನು ಮಾರಾಟ ಮಾಡಿದ್ವಿ, ಇವತ್ತು ಸುಮಾರು ಎಪ್ಪತ್ತೆಂಬತ್ತು ಲಕ್ಷ ಒಂದು ಕೋಟಿ ರೂಪಾಯಿ ಎಕರೆ ಜಮೀನಾಗಿದೆ. ಈ ರೀತಿ ಮಾತಾಡೋದು ನನಗೆ ಸುಳಿವು ಸಿಕ್ತು. ನಾನು ಇದೇನು ದೊಡ್ಡ ವಿಷಯ ಇಲ್ಲ, ನಾನು ಅವ್ರ ಹತ್ರ ಜಮೀನು ಖರೀದಿ ಮಾಡಿಲ್ಲ, ನಾನು ಮೂರನೇ ಪಾರ್ಟಿ, ಅವ್ರು ಕನ್ನಡ ಮಾಡಿದ್ರು ಕನ್ನಡ ಅವ್ರು ಶ್ರೀಧರ ಮಾಡಿದ್ರು ಶ್ರೀಧರ ನನಗೆ ಕೊಟ್ಟರು, ಒಬ್ಬರು ನಡು ಮೀಡಿಯೇಟರ್ ಅಂದ್ರೆ ನನಗೆ ರಾಜ್ಕುಮಾರ್ ಅಂತೇಳಿ ಜಮೀನು ಕೊಡಿಸಿದ್ರು. ಏನನ್ನ ನಾನು ದೊಡ್ಡ ವಿಷಯ ತಿಳಿದ, ಬಟ್ ಅದನ್ನೇ ನನಗೆ ವೈರತ್ವ ಇದು ಮಾಡಿ ನಾನು ಬೀದರ್ಗೆ ಬರುವವರೆಗೆ ಬರುವಾಗ ಏನಂತಂದ್ರೆ ನನಗೆ ಫಾಲೋ ಅಪ್ ಮಾಡ್ಕೊಂಡು ಬಂದು ಜಸ್ಟ್ ಚಹಾ ಕುಡೀರ ಅಂತೇಳಿ ನಾನು ಕಾರ್ ನನ್ನ ಕಾರ್ ನಿಲ್ಲಿಸಿ ನಾ ಆಚೆ ಇಕ್ಕಂದ್ರೆ ಕಾರ್ ಪೂರಿ ಏನಂತಂದ್ರೆ ಪುಡಿ ಎರಚಿ ಒಬ್ಬರು ಇಬ್ಬರು ಇಳಿದ್ರು, ಒಬ್ಬರು ತಲವಾರಸ್ ನನ್ನ ತಲೆ ಮೇಲೆ ಹೊಡೆದ್ರು. ನಾ ಸೈಡ ಕೈ ಹಿಡ್ದ, ಕೈನೂ ಇಂಜುರಿ ಆಯಿತು, ತಲೆಗೆ ಇಂಜುರಿ ಆಯಿತು, ಇದು ಕಣ್ಣಿಗೆ ಹತ್ತು. ಇನ್ನು ನಾವು ಓಡ್ಲಿಕ್ಕೆ ಶುರು ಮಾಡ್ದೆ ಸುಮಾರು ಎರಡು ನೂರು ಫೀಟ್ ಏನಂತಂದ್ರೆ ನಾ ಓಡ್ದ ನನ್ನ ಜೀವ ಉಳಿಸ್ಕೋ ಸಲುವಾಗಿ ಓಡಿದ್ರು ಒಬ್ಬರು ಇಮಿಡಿಯೇಟ್ ಏನಂತಂದ್ರೆ ಈ ಕಮ್ಮ ಕತ್ತಿ ಹಚ್ಚಿ ಬರ್ಚಿ ಕಮ್ಮ ಕತ್ತಿ ಹಚ್ಚಿ ಹೊಡೆದ್ರು ಹೊಟ್ಟೆಗೆ, ಇಲ್ಲಿನೂ ಗಾಯ ಆಗಿದೆ ನನಗೆ. ನಾವು ಒಬ್ರು ಮನೆಗೆ ಅದು ಯಾವ್ದು ಗೇಟ್ ಓಪನ್ ಇತ್ತು ಆ ಮನೆಗೆ ನಾವು ಕಂಪೌಂಡ್ದಾಗ ಹೋಗು ಅಲ್ಲಿ ಹೋದ ತಕ್ಷಣ ಅವ್ರು ಕಾರ್ ತೊಗೊಂಡು ಓಡಿದ್ರು. ಬಟ್ ನನಗೆ ಡೌಟ್ ಏನಂತಂದ್ರೆ ಇವು ಕಾಶಪ್ ದೇಸಾಯಿ ಏನು ಮೂಲ ಮಾಲಕಿದ್ದನು, ಅವ್ರ ತಮ್ಮನ ಹೆಸರದ ಪ್ರಾಪರ್ಟಿ, ಕಾಶಪ್ ದೇಸಾಯಿ ಹೆಸರಿಲ್ಲ, ಸುಭಾಷ್ ಅಂತೇಳಿ, ಸುಭಾಷ್ ಚೆನ್ನಪ್ಪ ಅಲಿಯಾಸ್ ಚನ್ನಬಸಪ್ಪ ದೇಶ್ಮುಖ್ ಸಾಕಿ ನೋಡಿದ್ರು ಅವ್ರ ಹೆಸರು ಪ್ರಾಪರ್ಟಿ ಅದ. ಅವ್ನ ಮಗನಿಗೆ ಮೆಡಿಕಲ್ ಪೇಮೆಂಟ್ ಶೀಟ್ ತಗೊಂಡ ಸಲುವಾಗಿ ಏನಂತಂತಂದ್ರೆ ಇದು ಆಸ್ತಿ ಮಾರ್ಯಾನ, ಯಾವ ಟೈಮ್ನಾಗ ಜಮೀನು ಪ್ರಾಪರ್ಟಿ ಮಾರ್ಬೇಕಂದ್ರೆ ಆ ಟೈಮ್ನಾಗ ಏನಂತಂದ್ರೆ ಯಾರು ಮೀಡಿಯೇಟರ್ ಅವ್ರಿಗೆ ಅಂತಂದ್ರೆ ಮನೆ ನಾಲ್ಕೈದು ದಿವ್ಸ ತಿರುಗಾಡನವ, ನನಗೆ ನನ್ನ ಮಗನ ಮೆಡಿಕಲ್ ಶೀಟ್ ತಗೊಂಡ್ರ ಜಮೀನು ನಂಗೆ ಮಾರ್ಸು ಅಂತೇಳಿ ಆ ಜಮೀನು ಮಾರ್ಯಾನ. ಇನ್ನೊಂದು ಸರನ್ನು ಮಾರಿದೆ ಕನ್ಗೋಡಿ ಎರಡು ಎಕರೆ ಮೂವತ್ತಾರು ಗುಂಟೆ ಆ ಜಮೀನು ಮಾರ್ಯಾನ. ಬೀದರ್ದಾಗ ಏನಂತಂದ್ರೆ ಶಿವನಗರದ ಒಂದು ಬಿಲ್ಡಿಂಗ್ ಅದ, ಅದು ಕೂಡ ಅಂತಂದ್ರೆ ಎಂಬತ್ತು ಲಕ್ಷಕ್ಕೆ ಏನಂತಂದ್ರೆ ಇನ್ನೊಬ್ಬರಿಗೆ ಅದನ್ನ ಆ ಜಮೀನು ಆ ಮನೆ ಏನಂತಂದ್ರೆ ಇಂಟ್ರೆಸ್ಟ್, ಒಂದು ರೇಟ್ ಆಫ್ ಇಂಟ್ರೆಸ್ಟು ಮೇಲೆ ಅಂತಂದ್ರೆ ಎಂಬತ್ತು ಲಕ್ಷ ತೊಗೊಂಡನು. ಟೋಟಲಿ ಇಷ್ಟೆಲ್ಲ ಪ್ರಾಪರ್ಟಿ ಮೂರು ವರ್ಷ ಕೆಳಗೆ ಅವ್ನ ಮನೆ ಮೆಡಿಕಲ್ ಶೀಟ್ ತೊಗೊಂಡ ನಾವು. ತಗೊಂಡ ನಂತರ ಆಗೋತ್ತು ರೇಟ್ ಹತ್ತು ಲಕ್ಷ ಇತ್ತು, ಈಗ ಒಂದು ಎಂಬತ್ತು ಲಕ್ಷ ಒಂದು ಕೋಟಿ ರೂಪಾಯಿ ಆಯ್ತು. ಅದು ಒಂದೇ ಉದ್ದೇಶ ಏನಂತಂದ್ರೆ ನಾವು ಜಮೀನು ವಾಪಸ್ ಕೊಡೋದು ನಾವು ಕೊಟ್ಟಿಲ್ಲ. ಅದು ಒಂದೇ ವೈರತ್ವ ಇಟ್ಕೊಂಡು ಏನಂತಂದ್ರೆ ನನಗೆ ಈ ರೀತಿ ಅಂದ್ರೆ ಮಾರಾಂತಿಗೆ ನನಗೆ ಮಾಡ್ರು. ಮತ್ತು ಐದು ಲಕ್ಷ ರೂಪಾಯಿ ಏನೋ ಸುಪಾರಿ ಕೊಟ್ಟಣ ನಂಗೆ ತಿಳಿದು ಬಂದರೆ ಇದ್ರ ಬಗ್ಗೆದಾಗ ಮಾನ್ಯ ಚನ್ನಬಸವ ಸಿದ್ದಣ್ಣ ಲಂಗೋಟಿ ಸಾಹೇಬರು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ, ಭಾಳ ದಕ್ಷ ಪ್ರಾಮಾಣಿಕ ಅಧಿಕಾರಿ. ಇದ್ರ ಬಗ್ಗೆ ನಾನು ಹಾಸ್ಪಿಟಲ್ದಾಗ ನಾ ಆಂಬುಲೆನ್ಸ್ದಾಗ ಐದು ಐದು ನಿಮಿಷದಾಗ ಏನಂತಂದ್ರೆ ಮಾರು ಮತ್ತು N T P S P S ಸಾಹೇಬರು ಸಂತೋಷ್ ಕುಮಾರ್ ಸಾಹೇಬರು ವಿದಿನ್ ಟೆನ್ ಮಿನಿಟ್ಸ್ದಾಗ ನನಗೆ ಹಾಸ್ಪಿಟ್ಲ್ಗೆ ಬಂದಾರೆ, ಟೆನ್ ಮಿನಿಟ್ಸ್ದಾಗೆ. ಮತ್ತೆಲ್ಲ ಅಷ್ಟೇ ಅಲ್ಲ, ಇಡೀ ಬೀದರ್ ಜಿಲ್ಲೆ ನನ್ನ ವಕೀಲ ಸಹೋದರರು ಸಹೋದರಿಯರು, ಔರಾ ತಾಲೂಕಿನ ವಕೀಲರು ಎಲ್ಲರೂ ಬಂದು ಏನಂತಂದ್ರೆ ಈ ಪ್ರಕರಣದ ಬಗ್ಗೆ ಏನಂತಂದ್ರೆ ಭಾಳಷ್ಟು ಏನಂತಂದ್ರೆ ಕಾಳಜಿ ವಹಿಸಿ ಟ್ರೀಟ್ಮೆಂಟ್ ಮಾಡಿಸಿ ನನಗೇನಂತಂದ್ರೆ ಇವತ್ತು ನಾನು ಫಿಫ್ಟಿ ಪರ್ಸೆಂಟ್ ನಾನು ಗುಣಮುಖ ಆಗಿದ್ದೀನಿ. ಮತ್ತು ಈ ಕೇಸಿನಲ್ಲಿ ಆದಷ್ಟು ಬೇಗ ಏನು ಕಾಶ್ಯಪ ದೇಶಮುಖ ಸಿಕ್ಕಿಲ್ಲ, ಉಳಿದವರೆಲ್ಲ ಸಿಕ್ಕಾರ, ಉಳಿದೆಲ್ಲ ಪೊಲೀಸರು ಅಂತಂದಾಗ ಅವ್ರು ಅರೆಸ್ಟ್ ಮಾಡ್ತಾರೆ ಅಂತ ನಂಗೆ ಇನ್ಫಾರ್ಮೇಷನ್ ಅದ. ಇದರ ಮೂಲ್ಯನ ಹಣ ಸುಪಾರಿ ಕೊಟ್ಟನ, ಯಾವ ಹೊಲ ಇದ್ದನ ಅವ ಇನ್ನೂ ಸಿಕ್ಕಿಲ್ಲ, ಅವ ಇನ್ನೂ ಪರಾರನ. ಇವತ್ತಿನ ನಾಳೆ ಹಿಡಿತಾರ. ಅದಕ್ಕೆ ನಾ ಏನು ತಮ್ಮ ಈ ಮಾಧ್ಯಮ ಮುಖಾಂತರ ಗೌರವಾನ್ವಿತ ಬೀದರ್ ಜಿಲ್ಲೆಯ ಎಸ್ ಪಿ ಸಾಹೇಬರಿಗೆ.
ಬೀದರ್ ನೂತನ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಕೆಎಚ್ಬಿ ಕಾಲೋನಿಯಲ್ಲಿ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಸಾಯಂಕಾಲ ಸುಮಾರಿಗೆ ಯಾರೋ ದುಷ್ಕರ್ಮಿಗಳು ಇಂಡಿಕಾ ವಿಸ್ಟಾ ಕಾರಿನಲ್ಲಿ ಶ್ರೀ ಬಾಬ್ಶೆಟ್ಟಿ ತಂದೆ ಚಂದ್ರಪ್ಪ ಕರ್ಸೆ ವಕೀಲರು ಔರಾದ್ ಬಿ ರವರ ಕಾರಿಗೆ ಹಿಂಬಾಲಿಸಿಕೊಂಡು ಬಂದು ಅವರ ಮುಖದ ಮೇಲೆ ಖಾರದ ಪುಡಿ ಎರಚಿ ನಂತರ ಮಚ್ಚಿನಿಂದ ಹಲ್ಲೆ ಮಾಡಿ ಕೊಲೆ ಮಾಡಲು ಯತ್ನ ಪ್ರಯತ್ನ ಮಾಡಿರುವ ಘಟನೆ ನಡೆದಿತ್ತು. ಆಗ ವಕೀಲರ ಮೂಗಿಗೆ ಮತ್ತು ಬಲಗೈಗೆ ಗಾಯಗಳಾಗಿ ತಪ್ಪಿಸಿಕೊಂಡ ಪರಿಣಾಮ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಪ್ರಕರಣವನ್ನು ದಾಖಲಿಸಿಕೊಂಡು ಪ್ರಕರಣದ ತನಿಖೆಯನ್ನು ನಡೆಸಿದ ಪೊಲೀಸರು ಮೂರು ಜನ ಆರೋಪಿತರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಂತರ ಮಂಚಿನಿಂದ ಹಲ್ಲೆ ಮಾಡಿದ ದುಷ್ಕರ್ಮಿಗಳು ಕಾರು ಹಾಯಿಸಿ ಕೊಲೆ ಮಾಡಲು ಪ್ರಯತ್ನ ಮಾಡಿರುವಂತಹ ಘಟನೆಯನ್ನು ಹಿಂಬಾಲಿಸಿದ ಪೊಲೀಸರು ಕೊನೆಗೂ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಗರ ಠಾಣೆಯಲ್ಲಿ ಇಪ್ಪತ್ತೆಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೀದರ್ ನಗರದ ವಕೀಲರ ಮೇಲೆ ಆದಂತಹ ಮಾರಣಾಂತಿಕ ಹಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣವನ್ನ, ಕೊಲೆ ಯತ್ನದ ಪ್ರಕರಣವನ್ನ ನೂತನ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿರ್ತದೆ. ಈ ಪ್ರಕರಣದಲ್ಲಿ ನಾಲ್ಕು ಜನ ಆಗಂತಕರು ಏನಂದ್ರೆ ವಕೀಲರ ಮೇಲೆ ಹಲ್ಲೆ ಮಾಡಿ ಏನಂದ್ರೆ ಅವರನ್ನ ಕೊಲೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಿರ್ತಾರೆ. ಆದರೆ ಅದೃಷ್ಟವಶಾತ್ ವಕೀಲರು ಏನಂದ್ರೆ ಆ ಒಂದು ಇದರಿಂದ ಏನಂದ್ರೆ ಓಡಿ ಹೋಗಿ ಅವರ ಪ್ರಾಣ ಕಾಪಾಡ್ಕೊಂಡಿರ್ತಾರೆ. ಈ ಸಂಬಂಧಪಟ್ಟಂಗೆ ಪ್ರಕರಣವನ್ನು ದಾಖಲು ಪ ದಾಖಲು ಮಾಡಲಾಗಿರ್ತದೆ. ಇದರಲ್ಲಿ ಕಾರ್ಯಪ್ರವೃತ್ತರಾದಂತಹ ನಮ್ಮ ಪೊಲೀಸ್ ಅಧಿಕಾರಿಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ನೂತನ ನಗರ ಠಾಣೆ ಇನ್ಸ್ಪೆಕ್ಟರ್ ಆದಂಥ ಸಂತೋಷ್ ಅವರು, ಬೀದರ್ ನಗರದ ಎಲ್ಲ ಕ್ರೈಮ್ ಸಿಬ್ಬಂದಿಯವರು, ಡಿ ಎಸ್ ಪಿ ರವರ ಮಾರ್ಗದರ್ಶನದಲ್ಲಿ ಸ್ಥಳಕ್ಕೆ ಭೇಟಿ ಮಾಡಿ ಅಲ್ಲಿರುವಂತಹ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಕೂಡ ಪರಿಶೀಲನೆ ಮಾಡಿರ್ತಾರೆ. ಅದರಲ್ಲಿ ಒಂದು ವೈಟ್ ಕಲರ್ ಇಂಡಿಕಾ ಕಾರು ಏನಂತಂದ್ರೆ ಮತ್ತೆ ನಾಲ್ಕು ಜನ ಅದರಲ್ಲಿ ಮೂವ್ ಮಾಡಿರುವಂಥದ್ದು ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಕೂಡ ಏನಂದ್ರೆ ಈ ಬಗ್ಗೆ ತಿಳಿಸಿರ್ತಾರೆ. ಇದನ್ನ ಜಾಡು ಹಿಡಿದು ಬೆನ್ನತ್ತಿದಾಗ ಮತ್ತೆ ವಕೀಲರನ್ನ ಏನಂದ್ರೆ ಅವರು ಚಿಕಿತ್ಸೆ ಎಲ್ಲ ತೆಗೆದುಕೊಂಡ್ಮೇಲೆ ಅವ್ರನ್ನು ಕೂಡ ಏನಂದ್ರೆ ಅವರಿಂದ ಮಾಹಿತಿ ಸಂಗ್ರಹಿಸಿದಾಗ ವಕೀಲರು ಏನಂದ್ರೆ ಇತ್ತೀಚೆಗೆ ಒಂದು ಆ ವಡಗಾಂವ್ ಬಳಿಯಲ್ಲಿರುವಂತಹ ಒಂದು ಜಮೀನು ಸಂಬಂಧಪಟ್ಟಂತೆ ಖರೀದಿ ಮಾಡಿರ್ತಾರೆ. ಆ ಜಮೀನು ಖರೀದಿ ಮಾಡಿದ ವಿಷಯವಾಗಿ ಆ ಜಮೀನಿನ ಮೂಲ ಏನು ವಾರಸುದಾರ ಇರ್ತಾರೆ, ಅಂದ್ರೆ ಈಗ ಎರಡು ಮೂರನೇ ಇವರಾಗಿ ಇವರು ಖರೀದಿ ಮಾಡಿರ್ತಾರೆ. ಮೂಲವಾಗಿ ಯಾರ ಹೆಸರಲ್ಲಿ ಇರ್ತದೆ ಆ ಒಂದು ಕುಟುಂಬದ ವ್ಯಕ್ತಿ ಏನಂತಂದ್ರೆ ಇವರಿಗೆ ಆ ಜಮೀನು ವಾಪಸ್ ಕೊಡಬೇಕು ಅಂತೇಳಿ ಕೆಲವ್ರ ಮೂಲಕ ಏನಂದ್ರೆ ಹೇಳಿರ್ತಾರೆ ಅನ್ನುವಂಥದ್ದು ಮಾಹಿತಿ ಸಿಗ್ತದೆ. ಸೊ ಇದನ್ನ ಆಧರಿಸಿ ನಾವು ತನಿಖೆ ಮುಂದುವರಿಸಿದಾಗ ಇದರಲ್ಲಿ ಆ ವ್ಯಕ್ತಿ ಏನಂದ್ರೆ ಕೈವಾಡ ಇರುವಂಥದ್ದು ಏನಂದ್ರೆ ಕಂಡು ಬರ್ತದೆ. ಆಮೇಲೆ ಆ ವಿವಿಧ ಏನು C C T V footage ಇರ್ಬೋದು, ಕಾಲ್ ಡೀಟೇಲ್ಸ್ ಇರ್ಬೋದು, ಇವುಗಳನ್ನೆಲ್ಲ ನಾವು ಅನಾಲಿಸಿಸ್ ಮಾಡೋದ್ರ ಮೂಲಕ ಒಟ್ಟು ಇವಾಗ ಮೂರು ಜನ ಆರೋಪಿಗಳನ್ನ ನಾವು ಇಲ್ಲಿ ಬಂಧಿಸಿದೀವಿ. ಒಟ್ಟು ಆರು ಜನ ಇದರಲ್ಲಿ ಆರೋಪಿಗಳು ಈ ಸದ್ಯದ ತನಿಖೆಯಲ್ಲಿ ಭಾಗಿಯಾಗಿರುವುದು ನಮಗೆ ಕಂಡು ಬಂದಿರ್ತದೆ. ಅದರಲ್ಲಿ ಮೂರು ಜನ ಏನು ಭಾಗಿಯಾಗಿದ್ದಾರೆ ಅವ್ರನ್ನ ಮತ್ತೆ ಒಂದು ಆ ಕಾರು, ಕೃತ್ಯಕ್ಕೆ ಬಳಸಿದಂಥ ಕಾರು ಮತ್ತು ಮಚ್ಚು ಮತ್ತು ಆ ಮೊಬೈಲ್ ಫೋನ್ಗಳೇನು ಇದೆ ಮತ್ತು ಖಾರದ ಪುಡಿ, ಇದನ್ನ ಏನಂತಂದ್ರೆ ರಿಕವರ್ ಮಾಡಿದೆ. ಮತ್ತೆ ಮೂರು ಜನ ಬಂಧಿಸಿದೆ. ಈ ಮೂರು ಜನ ಬಂಧಿತರಲ್ಲಿ ಇಬ್ರು ಏನಂದ್ರೆ ಈಗಾಗಲೇ ಬೇರೆ ಪ್ರಕರಣದಲ್ಲಿ ಕೂಡ ಭಾಗಿಯಾಗಿರುವಂಥದ್ದು ತನಿಖೆಯಲ್ಲಿ ಕಂಡು ಬಂದಿದೆ. ಹಿಂದೆ ಒಂದು ಅಸಾಲ್ಟ್ ಕೇಸ್ನಲ್ಲಿ ಒಬ್ಬ ಆರೋಪಿ ಭಾಗಿಯಾಗಿದ್ದಾನೆ, ಇನ್ನೊಬ್ಬ ವ್ಯಕ್ತಿ ಏನಂದ್ರೆ ಒಂದು ಗಾಂಜಾ ಪ್ರಕರಣದಲ್ಲಿ ಭಾಗಿಯಾಗಿರ್ತಾರೆ. ಸೊ ಆ ಗಾಂಜಾ ಪ್ರಕರಣದಲ್ಲಿ ಭಾಗಿಯಾಗಿರುವಂಥ ವ್ಯಕ್ತಿ ಏನಿದ್ದಾನೆ ಅವನು ಈ ಪ್ರಮುಖ ಪ್ರಮುಖ ಆರೋಪಿ ಏನಿದ್ದಾನೆ, ಯಾರ ಜೊತೆ ಇವ್ರದ್ದು ಜಮೀನಿನ ವ್ಯವಹಾರ ಇತ್ತು, ಅವ್ರ ಬಳಿ ಏನಂದ್ರೆ ಇವನು ಕಾರ್ ಡ್ರೈವರ್ ಆಗಿ ಅವಾಗ ಹೋಗುವಂಥದ್ದು ಪರಿಚಯ ಇದ್ದಿದ್ರಿಂದ ಮತ್ತು ಇವನು ಜೈಲಿನಲ್ಲಿ ಇದ್ದು ಬಂದಿರೋದ್ರಿಂದ ಅವರು ಇವನನ್ನ ಏನಂದ್ರೆ ಕರೆಸಿ ಈ ಒಂದು ಕೊಲೆ ಮಾಡಬೇಕು ಅನ್ನುವಂಥದ್ದಕ್ಕೆ ಸುಪಾರಿಯನ್ನ ಅವ್ರಿಗೆ ಕೊಟ್ಟಿರ್ತಾರೆ. ಐದು ಲಕ್ಷ ರೂಪಾಯಿ ಅಷ್ಟು ಸುಪಾರಿ ಕೊಡಬೇಕು ಅನ್ನೋ ಮಾತಾಗಿರ್ತದೆ. ಅದರಲ್ಲಿ ಎಂಬತ್ತೈದು ಸಾವಿರ ಏನಂದ್ರೆ ಈಗಾಗಲೇ ಅವರಿಗೆ ಕೊಟ್ಟಿರ್ತಾರೆ. ಸೊ ಈ ಒಂದು ಪ್ರಕರಣದಲ್ಲಿ ಮೂರು ಜನನ ಈಗಾಗಲೇ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನು ಉಳಿದ ಆರೋಪಿಗಳನ್ನು ಕೂಡ ಏನಂದ್ರೆ ನಾವಿಲ್ಲಿ ಬಂಧಿಸಲಿಕ್ಕೆ ನಮ್ಮ ಟೀಮ್ ಏನಂದ್ರೆ ಆಲ್ರೆಡಿ ಕಾರ್ಯಪ್ರವೃತ್ತರಾಗಿದೆ. ಶೀಘ್ರವಾಗಿ ಅವ್ರನ್ನೂ ಕೂಡ ನಾವೇನಂದ್ರೆ ಬಂಧಿಸ್ತೇವೆ. ಸೊ ಪ್ರಾಥಮಿಕವಾಗಿ ಯಾವುದೇ ಸುಳಿವು ಇಲ್ಲದೆ ಇರುವಂತಹ ಈ ಒಂದು ಪ್ರಮುಖ ಸುಳಿವು ಇಲ್ಲದೆ ಇರುವಂತಹ ಈ ಪ್ರಕರಣವನ್ನು ಅತ್ಯಂತ ಚಾಕಚಕ್ಯತೆಯಿಂದ ಭೇದಿಸಿದಂತಹ ನಮ್ಮ ನೂತನ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರು ಮತ್ತು ಅವರ ತಂಡಕ್ಕೆ ನಾನು ಏನಂದ್ರೆ ಈ ಮೂಲಕ ಬಹುಮಾನ ಮತ್ತು ಪ್ರಶಂಸನೀಯ ಪತ್ರಗಳನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದೀನಿ. ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಆಕ್ಚುಲಿ ಏನಂತಾರೆ ಸಿ ಸಿ ಟಿ ವಿ ಕ್ಯಾಮ್ರಾನು ಕೂಡ ಅಲ್ಲಿ ನಮಗೆ ಫುಟೇಜ್ ಸಿಕ್ಕಿದೆ, ಅವರು ಅಲ್ಲಿ ಏನಂದ್ರೆ ಬಂದು ಹೋಗಿರುವಂಥದ್ದು. ಮತ್ತೆ ಆ ವೆಹಿಕಲ್ಲು ಏನಂತಾರೆ ಕೆಲವರು ಪ್ರತ್ಯಕ್ಷದರ್ಶಿಗಳು ನೋಡಿದ್ದಾರೆ, ಏನು ಅಂದ್ರೆ ಒಳಗಡೆ ಇರೋರನ್ನ ಐಡೆಂಟಿಫೈ ಮಾಡ್ತಾರೆ, ಅಂದ್ರೆ ಅವ್ರು ಯಾವ ತರ ಡ್ರೆಸ್ ಹಾಕಿದ್ರು ಏನು ಎಲ್ಲ ಅನ್ನುವಂಥದ್ದು. ಜೊತೆಗೆ ವಕೀಲರನ್ನು ಕೂಡ ನಾವು ಮಾತಾಡಿಸಿದಾಗ ಇತ್ತೀಚೆಗೆ ಅವರು ಯಾರ್ಯಾರ ಜೊತೆ ಏನಾದರೂ ಹಣದ ವಿಷಯದಲ್ಲಿರ್ಬೋದು, ಇನ್ನೊಂದು ವಿಷಯದಲ್ಲಿರ್ಬೋದು ಪರಿಚಯ ಇದೆ ಅಥವಾ ಏನಾದ್ರು ವ್ಯವಹಾರಗಳಾಗಿದೆ ಅನ್ನುವಂಥ ಬಗ್ಗೆ ಮಾಹಿತಿ ಕಲೆ ಹಾಕಿದಾಗ ಇವೆಲ್ಲನೂ ಒಟ್ಟಾಗಿ ತೆಗೆದುಕೊಂಡು ನಾವು ಏನಂದ್ರೆ ಪರಿಶೀಲನೆ ಮಾಡಿದ್ದೀವಿ. ಪರಿಶೀಲನೆ ಮಾಡಿದಾಗ ಪರಿಶೀಲನೆ ಮಾಡಿದಾಗ ಏನಂದ್ರೆ ಇವರ ಇನ್ವಾಲ್ವ್ಮೆಂಟ್ ನಮಗೆ ಕಾಲ್ ಡೀಟೇಲ್ಸ್ನಲ್ಲಿ ಏನಂದ್ರೆ ಗೊತ್ತಾಗ್ತದೆ. ಇವರು ಏನಂದ್ರೆ ಮಾತನಾಡಿರುವಂಥದ್ದು, ಅನ್ಯೂಶುವಲ್ ಕಾಲು ಮತ್ತೆ ಸ್ವಿಚ್ ಆಫ್ ಆಗಿರುವಂಥದ್ದು, ಈ ಥರದ್ದೆಲ್ಲ ಏನಂದ್ರೆ ಸಿಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಸೆಕ್ಯೂರ್ ಮಾಡಿದ್ವಿ. ಮುಗಿಸಿ ಏನಂತಂದ್ರೆ ಫೇಲ್ಯೂರ್ ಆಗ್ತದೆ. ಆದ್ಮೇಲೆ ಇವರು ಬಸವ ಕಲ್ಯಾಣ ಮಾರ್ಗವಾಗಿ ಏನಂತಂದ್ರೆ ಉಮರ್ಗಾ ಉಮರ್ಗಾಗೆ ಏನಂದ್ರೆ ತೆರಳಿರ್ತಾರೆ. ಅಲ್ಲಿ ಒಂದು ಹೋಟ್ಲಲ್ಲಿ ಒಂದು ದಿವಸ ಉಳಿದಿದ್ದಾರೆ. ನೆಕ್ಸ್ಟ್ ಡೇ ಏನಂದ್ರೆ ಮತ್ತೆ ಈ ಕಲಬುರಗಿಗೆ ಬಂದಿದ್ದಾರೆ. ಕಲಬುರಗಿಯಲ್ಲಿ ಒಂದು ಹೋಟ್ಲಲ್ಲಿ ಒಂದು ದಿವಸ ಉಳಿದಿದ್ದಾರೆ. ಆಮೇಲೆ ಅಲ್ಲಿಂದ ಏನಂದ್ರೆ ಇವರು ಡಿಸ್ಪರ್ಸ್ ಆಗಿದ್ದಾರೆ. ಈ ಮೂರು ಜನ ಏನು ಆರೋಪಿಗಳಿಗೆ ಹಿಡಿದಿದ್ವಿ, ಇವರು ಬೀದರ್ಗೆ ಬಂದಿದ್ದಾರೆ. ಉಳಿದವರು ಏನಂದ್ರೆ ಬೇರೆ ಕಡೆ ತೆರ ತೆರಳಿರ್ತಾರೆ ಅಲ್ಲಿಂದ. ಸೊ ಈ ಮೂರು ಜನನ ಈಗ ಸೆಕ್ಯೂರ್ ಮಾಡೋದ್ರ ಮೂಲಕ ಬೀದರ್ನವರೇನೆ, ಬೀದರ್ ತಾಲೂಕಿನವರೇನೆ.
ಯಾ ಈ ಆರೋಪಿಗಳು ಎಲ್ಲಿಯವರು ಸರ್? ಅಂದರೆ ಸುಪಾರಿ ಕಿಲ್ಲರ್ಸ್ ಬೀದರ್ದಲ್ಲಿ ಶುರುವಾಗಿದೆ, ಆರಂಭ ಆಗಿದೆ ಅಂತ.
ಸುಪಾರಿ ಕಿಲ್ಲರ್ ಅಂತ ನಾವು ಹೇಳೋದಕ್ಕಿಂತ ಏನಂದ್ರೆ ಈ ಪ್ರಕರಣದಲ್ಲಿ ಏನಿಬ್ರು ಭಾಗಿಯಾಗಿದ್ದಾರೆ, ಅವರು ಈ ಹಿನ್ನೆ ಈ ಹಿಂದೆ ಕ್ರಿಮಿನಲ್ ಹಿನ್ನೆಲೆಯುಳ್ಳವರು ಇದ್ದಾರೆ. ಸೊ ಆ ಮತ್ತೆ ಈ ಏನು ವ್ಯಕ್ತಿ ಯಾರು ಇವರಿಗೆ ಕೊಲೆ ಮಾಡ್ಲಿಕ್ಕೆ ಏನು ಹೇಳಿದ್ರು, ಅವ್ರ ಹತ್ರ ಇವನು ಕಾರ್ ಡ್ರೈವರ್ ಆಗಿ ಹೋಗ್ತಾ ಇರೋದ್ರಿಂದ ಆ ಪರಿಚಯದ ಮೇಲೆ ಏನಂದ್ರೆ ಹಣ ಕೊಡ್ತೀನಿ ನೀವು ಮಾಡಿ ಅನ್ನುವಂಥದ್ದು ಹೇಳಿರೋದು.
ಈ ಹಲ್ಲೆ ಪ್ರಕರಣ ಈ ವ್ಯಕ್ತಿ ಮೇಲೆ.
ಇಲ್ಲಿಗೆ ಕದಂಬ ಸುದ್ದಿಯ ದಿನದ ಪ್ರಮುಖ ಸುದ್ದಿಗಳು ಮುಕ್ತಾಯವಾಗುತ್ತವೆ. ನಾಳಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.